Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಅಡುಗೆ ಮನೆಗೆ ಸಂಬಂಧಪಟ್ಟಂಥ ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಂಗಡಿಯಿಂದ ತಂದಂಥ ರವೆಯನ್ನು ನಾವು ಫ್ರಿಜ್ನಲ್ಲಿ ಇಟ್ಟರೂ ಕೂಡ ಹುಳಗಳಾಗುತ್ತೆ. ಹಾಗಾಗಿ ಹುರ್ಕೊಂಡು ಇದನ್ನು ನೀಟಾಗಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಎಷ್ಟೇ ದಿವಸ ಆದರೂ ಕೂಡ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದು ಹುರಿದಾದ್ಮೇಲೆ ಬೇರೆ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೆಕೆಂಡ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮೆಣಸಿನ್ಕಾಯಿನ, ಹಸಿಮೆಣ್ಸಿನ್ಕಾಯಿನ ತಂದಾಗ ನಾವು ತೊಟ್ಟಿನ ಜೊತೆಲೇ ಇಡಕ್ಕೆ ಹೋಗಬೇಡಿ, ಯಾಕಂದರೆ ಅದು ಹಣ್ಣಾಗ್ಬಿಡುತ್ತೆ ಬೇಗ. ಹಾಗಾಗಿ ತೊಟ್ಗಳೆಲ್ಲನೂ ಡಿವೈಡ್ ಮಾಡಿ ಈ ಬೇರೆ ಸಪ್ರೇಟ್ ಮಾಡಿ ಒಂದು ಕವರ್ಗೋ ಅಥವಾ ಒಂದು ಬಾಕ್ಸ್ಗೋ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ನೋಡಿ, ಈಗ ನಾನು ಸಪ್ರೇಟಾಗಿ ತೊಟ್ಗಳೆಲ್ಲನೂ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಸೊಪ್ಪಿನ ಸಾಂಬಾರನ್ನ ಮಾಡ್ತೀರಾ ಅಲ್ವಾ? ಹಲವಾರು ಸೊಪ್ಪುಗಳನ್ನ ನಾವು ಇದ್ರ ಜೊತೆಗೆ ಬೆರಕೆ ಸೊಪ್ಪಾಗಿ ಹಾಕ್ತೀವಿ. ಇಲ್ಲಿ ನಾನು ಸಬ್ಕಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ನಮ್ಮ ಕಡೆ ತುಪ್ಕೀರೆ ಸೊಪ್ಪು ಅಂತ ಕರಿತೀವಿ, ಆ ಸೊಪ್ಪು ಕೂಡ ಹಾಕಿದ್ದೀನಿ. ಅದೇ ರೀತಿ ನಾನು ಇದ್ರ ಜೊತೆಗೆ ನುಗ್ಗೆ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಆದರೆ ನುಗ್ಗೆ ಸೊಪ್ಪನ್ನು ಇದ್ರ ಜೊತೆಗೆ ಹಾಕಿ ಬೇಯಿಸೋದಿಲ್ಲ, ಯಾಕಂದರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪನ್ನು ಬೇರೆ ಸಪ್ರೇಟಲ್ಲಿ ಬೇಯಿಸ್ಬಿಟ್ಟು ಇದನ್ನು ಕಾಳನ್ನು ತಗೊಂಡು ಆಡಿಸಾದ್ಮೇಲೆ ಇದ್ರ ಜೊತೆಗೆ ಅದನ್ನು ಮಿಶ್ರಣ ಮಾಡ್ಕೋತೀನಿ. ಜೊತೆಗೆ ಕುಂಬಳದ ಕುಡಿಯನ್ನು ತೊಗೊಂಡಿದ್ದೀನಿ, ಗಣಕೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಅಣ್ಣೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಷ್ಟು ಸೊಪ್ಪುಗಳ ಜೊತೆಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಅಮೃತ ಬಳ್ಳಿ ಎಲೆಗಳನ್ನು ಕೂಡ ತಗೊಂಡಿದ್ದೀನಿ. ಇದು ಸಂಜೀವಿನಿ ಅಂತಲೇ ಹೇಳ್ಬೋದು. ಆಯಸ್ಸನ್ನು ಹೆಚ್ಚು ಮಾಡುತ್ತೆ, ಕಫ ಎಲ್ಲ ನಿವಾರಣೆ ಮಾಡುತ್ತೆ, BP ಶುಗರ್ಗೆ ಒಳ್ಳೆ ಮೆಡಿಷನ್. ಇದನ್ನು ಕೂಡ ಬೆರಕೆ ಸೊಪ್ಪಿನ ಜೊತೆಗೆ ಹಾಕಿ ಸಾಂಬಾರು ಮಾಡಿ, ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಅದ್ರ ಜೊತೆಗೆ ಮೆಣಸಿನ್ಕಾಯಿಗಳನ್ನ ಈ ರೀತಿ ಒಂದು ತೆಂಗಿನ ಎಲೆಯ ಗರಿಗಳದಲ್ಲಿ ಬರುತ್ತಲ್ಲ ಕಡ್ಡಿ, ಆ ಕಡ್ಡಿಗೆ ಈ ಥರ ಮೆಣಸಿನ್ಕಾಯಿನ ಚುಚ್ಬಿಟ್ಟು ಸಾರು ಜೊತೆಗೆ ಸೊಪ್ಪು ಬೇಯ್ತಾ ಇರ್ಬೇಕಾದ್ರೆ ಇದ್ರ ಜೊತೆಗೆ ಹಾಕೋದ್ರಿಂದ, ಕೆಲವ್ರಿಗೆ ಹಸಿಮೆಣ್ಸಿನ್ಕಾಯಿನ ರೋಸ್ಟ್ ಮಾಡ್ದಾನೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ, ಸಾರು ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ಅದೇ ರೀತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸ್ಕೋತೀವಲ್ವ ನಾವು, ಆ ಬೆಳ್ಳುಳ್ಳಿ ಸಿಪ್ಪೆಯನ್ನು ವೇಸ್ಟ್ ಮಾಡಬೇಡಿ, ಮನೆಮದ್ದಾಗಿ ಹಲವಾರು ಉಪಯೋಗಕ್ಕೆ ಇದು ಬರುತ್ತೆ. ಜೊತೆಗೆ ನಾನಿಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೇಕಾದ್ರೆ ಅದರಲ್ಲಿ ದಿಂಡಿರುತ್ತೆ, ಆ ದಿಂಡಿಂದ ನಾನು ಓಲೆಗೆ ಕಿವಿಗೆ ಹಾಕೋತೀವಲ್ಲ ಆ ಸಿಂಬಿಯನ್ನು ಮಾಡ್ತಾಯಿದ್ದೀನಿ. ಕೆಲವರು ದುಡ್ಡಿಗೆ ಸಿಗುತ್ತೆ ಅಂತ ಹೇಳ್ಬೋದು, ಬಟ್ ಹಿಂದೆ ಎಲ್ಲ ಇದೇ ಥರ ನಮ್ಮ ತಾಯಿಯವರೆಲ್ಲ ಬೆಳ್ಳುಳ್ಳಿ ಸಿಪ್ಪೆ ದಿಂಡಿಂದ ಸಿಂಬಿಯನ್ನು ಮಾಡಿಕೊಂಡು ಕಿವಿ ಓಲೆಗೆ ಹಾಕೋತಾ ಇದ್ರು. ನೋಡಿ, ಒಂದು ನಾನು ಸೂಜಿಯನ್ನು ತಗೊಂಡು ಅದನ್ನು ಸ್ವಲ್ಪ ಬೆಂಕಿಯಲ್ಲಿ ಕಾಯಿಸ್ಬಿಟ್ಟು ಆಮೇಲೆ ಅದ್ರ ಹೋಲ್ ಮಾಡಿ ಕಿವಿ ಓಲೆಗಳಿಗೆ ನಾನು ಹಾಕ್ತಾಯಿದ್ದೀನಿ. ಸಾಮಾನ್ಯವಾಗಿ ಈಗ ಯಾರೂ ಇದನ್ನು ಉಪಯೋಗಿಸಲ್ಲ, ಆದರೂ ಕೂಡ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ, ತಿಳ್ಕೊಳ್ಳಿ ಅಂತ ಮಾಡ್ತಾಯಿದ್ದೀನಿ. ಹಿಂದ್ರವ್ರು ಎಷ್ಟು ಬುದ್ಧಿವಂತರು ಅಲ್ವಾ ಫ್ರೆಂಡ್ಸ್. ನೋಡಿ, ಪ್ರತಿಯೊಂದು ಕೂಡ ಅವರೇ ಎಲ್ಲನೂ ಕೂಡ ಮಾಡ್ಕೋತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ದಿಂಡುಗಳನ್ನ ಹಾಕಿ ಓಲೆಗಳಿಗೆ ಹಾಕೋತಾ ಇದ್ವಿ. ನಮ್ಮ ತಾಯಿ ಇದೇ ಥರ ಮಾಡ್ತಾಯಿದ್ರು, ನಮಗೆಲ್ಲರೂ ಕೂಡ ಫಸ್ಟ್ ಇದೇ ಥರ ನಾವು ಹಾಕೋತಾ ಇದ್ದು. ನೆಕ್ಸ್ಟು ಕೆಲವ್ರಿಗೆ ಆರ್ಟಿಫಿಷಿಯಲ್ ಓಲೆಗಳನ್ನ ಹಾಕೊಂಡ್ರೆ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿ ಅದನ್ನು ಹಾಕೋಕ್ಕಿಂತ ಫಸ್ಟು ಹೀಗೆ ಬೆಳ್ಳುಳ್ಳಿಗೆ ಚುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಆ ಓಲೆಯನ್ನು ನಿಮ್ಮ ಕಿವಿಗೆ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಸೆಪ್ಟಿಕ್ಕು ಆಗೋದಿಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನನಗೆ ಬೇಕು ಫ್ರೆಂಡ್ಸ್. ಪ್ಲೀಸ್ ನೀವು ಈ ಸಪೋರ್ಟ್ ಮಾಡೋದ್ರಿಂದ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕೋದಕ್ಕೆ ಒಂದು ಎಂಕರೇಜ್ ಬರುತ್ತೆ. ನೆಕ್ಸ್ಟ್ ಯಾವುದಪ್ಪ ಟಿಪ್ಸ್ ಅಂದರೆ, ಕ್ಯಾಂಡಲ್ ಇರುತ್ತಲ್ವ ಮನೇಲಿ, ಆ ಕ್ಯಾಂಡಲ್ನ ಕಸ್ಕೊಂಡು ಅದರಲ್ಲಿ ಬರುತ್ತಲ್ಲ ಅದರ ಹನಿನ ಟೊಮೊಟೊ ಹಣ್ಣಿನ ತೊಟ್ಟಿನ ಭಾಗಕ್ಕೆ ಹಾಕೋದ್ರಿಂದ ಟೊಮೊಟೊ ಹಣ್ಣು 2 ತಿಂಗಳಾದರೂ ಕೂಡ ಹಾಳಾಗಲ್ಲ. ಯಾಕಂದರೆ ಮಳೆ ಟೈಮಲ್ಲಿ ಟೊಮೊಟೊ ಹಣ್ಣುಗಳು ಬೇಗ ಕರ್ಗೋಗುತ್ತೆ. ಹಾಗಾಗಿ ಅಂಥ ಟೈಮಲ್ಲಿ ಈ ಟಿಪ್ಸ್ ಎಲ್ಲ ಉಪಯೋಗಿಸ್ಕೊಂಡ್ರೆ ನಮಗೆ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಹಣನೂ ಕೂಡ ಉಳಿತಾಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಸಾಂಬಾರಿಗೆ ಹಾಕಬೇಕಾದ್ರೆ ಈ ಮಧ್ಯ ರೋಡನ್ನ ತೆಗೆದು ಹಾಕ್ಬಿಟ್ಟು ಹಾಕಿ friends. Thank you so much.